ಕನ್ನಡ ಕನ್ನಡ ಅನ್ಯ ಭಾಷೆ ಒತ್ತರಿಸಿ ಒತ್ತಟ್ಟು ಒತ್ತುಗೆ ಕೂಡ. ಅದರ ಅರ್ಥ ಮಾಡ್ಕೊಳ್ಳಿ, ಡಿಕ್ಷನರಿಯನ್ನು ನೋಡ್ಕೊಳ್ಳಿ. ಅನ್ಯ ಭಾಷೆ ಒತ್ತರಿಸಿ ಒತ್ತಟ್ಟು ಒತ್ತುಗೆ ಕೂಡ, ಚಣ ಚಣದ ಚಚ್ಚರ ಚಚ್ಚರ ಕನ್ನಡದಕ್ಷರದ ಕೊಡ, ಚಣ ಚಣದ ಚಚ್ಚರ ಚಚ್ಚರ ಕನ್ನಡದಕ್ಷರದ ಕೊಡ, ಬಲಾಢ್ಯ ಬಲ್ಲಿದರ ಕರುನಾಡ ಕವಿ ಪುಂಗವರ ನೋಡ, ಬಲಾಢ್ಯ ಬಲ್ಲಿದರ ಕರುನಾಡ ಕವಿ ಪುಂಗವರ ನೋಡ. ಪಂಪರನ್ನ ಪೊನ್ನರೆಂಬ ರತ್ನತ್ರಯರು, ಪಂಪರನ್ನ ಪೊನ್ನರೆಂಬ ರತ್ನತ್ರಯರು, ವಚನದಲ್ಲಿ ಮೌಲ್ಯ ತುಂಬಿದ ವಚನಕಾರರು, ವಚನದಲ್ಲಿ ಮೌಲ್ಯ ತುಂಬಿದ ವಚನಕಾರರು. ಪುರಂದರ ಕನಕದಾಸರ ಶರಣು ಶರಣು ದಾಸವರೇಣ್ಯರು, ಪುರಂದರ ಕನಕದಾಸರ ಶರಣು ಶರಣು ದಾಸವರೇಣ್ಯರು, ಹಳ ನಡುಗನ್ನಡದ ಶೈಲಿಯ ಗಾಲಿಯ ತೇರ ಕಟ್ಟಿದರು, ಹಳ ನಡುಗನ್ನಡದ ಶೈಲಿಯ ಗಾಲಿಯ ತೇರ ಕಟ್ಟಿದರು. ಆಧುನಿಕ ಹೊಸಗನ್ನಡ ಅಭ್ಯುದಯದ ತೇರ ನೆಳೆಯುತ್ತ ತಾರಕ ತಾರಸಿ ತಾರೆ ಮುಗಿಲು ಮುಟ್ಟಿದೆ ಇವತ್ತಿಗೆ. ಆಧುನಿಕ ಹೊಸಗನ್ನಡದ ಅಭ್ಯುದಯ ತೇರ ನೆಳೆಯುತ್ತ ತಾರಕ ತಾರಸಿ ತಾರೆ, ತಿಕ್ತವಿಲ್ಲದ ಸಿಹಿ, ತಿಕ್ತ ಕಹಿ ಅಂತ, ತಿಕ್ತವಿಲ್ಲದ ಸಿಹಿ ಸವಿ ಸವಿ ಸುವಿ ಸುವಿಯಾಗಿಹ ಕರುನಾಡ ತಿರೆ, ತಿಕ್ತವಿಲ್ಲದ ಸಿಹಿ ಸವಿ ಸವಿ ಸುವಿ ಸುವಿಯಾಗಿಹ ಕರುನಾಡ ತಿರೆ. ಕಲೆಯಲ್ಲಿ ಅರಳಿ ನಿಂತ ಶಿಲ್ಪಕಲೆ ಚಿತ್ರ ಸಂಗೀತ ಮನರಂಜನೆಯ ಮಹಿಮೆ, ಕಲೆಯಲ್ಲಿ ಅರಳಿ ನಿಂತ ಶಿಲ್ಪಕಲೆ ಚಿತ್ರ ಸಂಗೀತ ಮನರಂಜನೆಯ ಮಹಿಮೆ, ಎಂಟೆಂಟು ಜ್ಞಾನಪೀಠ ಮುಡಿಗೇರಿಸಿಕೊಂಡ ನವ್ಯ ಸಾಹಿತಿಗಳ ಗರಿಮೆ, ಎಂಟೆಂಟು ಜ್ಞಾನಪೀಠ ಮುಡಿಗೇರಿಸಿಕೊಂಡ ನವ್ಯ ಸಾಹಿತಿಗಳ ಗರಿಮೆ. ಧನ್ಯವಾದಗಳು. ಅವಕಾಶ.